2.5 ವರ್ಷ ಇದ್ದಂತ ಸಂದರ್ಭದಲ್ಲಿ NDA ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಂತ ಹೇಳಿ ಪಕ್ಷದ ಹೈಕಮಾಂಡ್ ಅವರು, ಕುಮಾರಣ್ಣವರು, ನಮ್ಮ ವಿಜೇಂದ್ರಣ್ಣವರು, ನಮ್ಮ ನಡ್ಡಾಜಿಯವರು, ನಮ್ಮ ಅಶೋಕ್ ಅಣ್ಣವರು ಎಲ್ಲಾರು ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅಣ್ಣವರು ಎಲ್ಲಾರನ್ನು, MP ಅವರು ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು, ಮೊದ್ಲೇ ಹೇಳೋದು ತಪ್ಪಲ್ವಾ? ಹಂಗಾಗಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರಗೌಡ ನೆಕ್ಸ್ಟ್ MLA candidate ಅಂತ. ಏನ್ ತಪ್ಪೇನಿಲ್ಲಲ್ಲ, ನೋಡ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ಇಲ್ಲಿ NDA ಅಭ್ಯರ್ಥಿ ಗೆಲ್ಲಕ್ಕಾಗೋದು. ಹಂಗಾಗಿ ಅವ್ರವ್ರ ಪಕ್ಷದ ಅಭಿಮಾನ ಅವ್ರಿಗಿದ್ದೇ ಇರುತ್ತೆ, ಅದಿರ್ಬೇಕು. ಅದ್ರ ಜೊತೆಲಿ ನಾವೇನ್ ಮಾಡ್ಬೇಕಂದ್ರೆ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನಿಮ್ಗೆಲ್ಲ ಗೊತ್ತು. ಎಲ್ಲ ಗ್ಯಾರಂಟಿಗಳು ಅಂತ ಹೇಳಿದಾದ್ಮೇಲೆ ಎಷ್ಟೊಂದ್ ಜನ ಓಟ್ಗಳು ಹಾಕ್ಬಿಟ್ಟಿದ್ದೀರಿ. ಏನೋ ಕೊಡ್ತಾವ್ರಪ್ಪ, ಏನೋ ಮನೆಗೆ ಎಲ್ಲಾರ್ಗೂ ಸೇರಿದ್ರೆ 5 ಜನ ಇದ್ರೆ ಒಂದ್ 10,000 ರೂಪಾಯಿ ಬಂದ್ಬಿಡ್ತದೆ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಜೀವನ ಮಾಡ್ಬೋದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅವ್ರಿಗೆ ಗೊತ್ತಿಲ್ಲ, ಎಣ್ಣೆಯಿಂದ ಹಿಡಿದು ದೀಪಕ್ಕೆ ಹಾಕೋ ಎಣ್ಣೆ, ಈ ಎಣ್ಣೆಯಿಂದ ಹಿಡಿದು, ನೀರಿಂದ ಹಿಡಿದು, ಕರೆಂಟ್ ಬಿಲ್ ಇಂದ ಹಿಡಿದು, ಪೆಟ್ರೋಲ್ ಇಂದ ಹಿಡಿದು, ಡೀಸೆಲ್ ಇಂದ ಹಿಡಿದು, ತರಕಾರಿಯಿಂದ ಹಿಡಿದು, ಇಲ್ಲಿ ಬೀದಿ ಬದಿಯಲ್ಲಿ ಏನು ತರಕಾರಿ ಇನ್ನೊಂದು ಮತ್ತೊಂದು ಫೋನ್ ಪೇ ಇಟ್ಕೊಂಡು ಇದ್ರ ಕಿದಾಕ್ರಣ ಅನ್ನೋ ಲೆಕ್ಕಾಚಾರ ಹೇಳ್ತಾರೆ. ಎಲ್ಲಾರ್ದು ರೇಟ್ಗಳು ರೈಸ್ ಮಾಡಿ ಇವತ್ತು ಆ ಬೀದಿ ಬದಿಯಲ್ಲಿ ಇರ್ತಕ್ಕಂಥ ಅಂಗಡಿಗಳವರು ಅವ್ರಿಗೆ ಇಡೀ ಇಡೀ ಶಾಪ ಹಾಕ್ತಾ ಇದ್ದಾರೆ. ನಾವೇನಾದ್ರೂ ಇಂಥ ಶಾಪಗಳು ಹಾಕೊಳ್ಳಂತ ಸಂದರ್ಭದಲ್ಲಿ ನಾವೇನಾದ್ರೂ ಇದ್ರೆ ಒಂದೇ ಒಂದಿನ ಅಧಿಕಾರದಲ್ಲಿ ಕುತ್ಕೊಂತ ಇರಲ್ಲ, ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ರಿ. ಮಾನ ಮರ್ಯಾದೆ ಇದ್ರೆ. ಆ ಮಾನ ಮರ್ಯಾದೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಆ ಪಕ್ಷದ ಮುಖಂಡರುಗಳಿಗೆ ಇಲ್ಲ. ಹಂಗಾಗಿ ಇವತ್ತು ಜನ ತೂಚಿ ಅಂತ ಉಗಿತಾ ಇದ್ರೇನು. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳಿದ್ರು, ಯುವಕರಿಗೆ 2,000, PUC ಅವ್ರಿಗೆ, ಡಿಗ್ರಿ ಓದೋರ್ಗೆ 3,000 ರೂಪಾಯಿ ಅಂತ ಹೇಳಿ. ಇಲ್ಲಿ ಯುವಕರು ಎಷ್ಟು ಜನ ಇದ್ರು ಕೈ ಎತ್ರಿ ನೋಡೋಣ. ಮುದುಕರಲ್ಲ, ಯುವಕರು. ನೀನ್ ಯುವಕನಲ್ಲೇನಾ? ಯುವಕನಲ್ಲ? ನಿಮ್ಗೆ ಯಾರ್ಯಾರಿಗೆ 2,000 3,000 ಬರುತ್ತೆ? ಜೋರಾಗಿ ಹೇಳ್ಬೇಕು. ಯಾರಿಗೂ ಬರಲ್ಲ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ. ನಮ್ ರೂಟಲ್ಲಿ ಮೊದ್ಲು ಎಷ್ಟು ಬಸ್ ಬರ್ತಾ ಇತ್ತು, ನಮ್ ಸ್ಕೂಲ್ ಮಕ್ಕಳಿಗೆ ಎಷ್ಟು ಅನುಕೂಲ ಆಗೋದು. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಅಂತ ಹೇಳಿದ್ದಾದ್ಮೇಲೆ ಇವತ್ತು ಬಸ್ಗಳು ಎಷ್ಟು ಕಮ್ಮಿ ಆಗಿದೆ, ಎಷ್ಟು ಡಕೋಟಾ ಎಕ್ಸ್ಪ್ರೆಸ್ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೂ ಗೊತ್ತು. ಹೆಣ್ಮಕ್ಳು ಬಸ್ಗಳಲ್ಲಿ ಹೋದ್ರೆ ರಿಪೇರಿ ಆದ್ರೆ ತಳ್ಳಕ್ ನಮ್ ಗಂಡ್ಮಕ್ಳು ಇರೋರು. ಇವತ್ತು ಹೆಣ್ಮಕ್ಳೇ ತಳ್ಳಬೇಕು, ಅವ್ರ ಕೈನಲ್ಲಿ ಆಗಲ್ಲ ಅಂದ್ರೆ ಬಸ್ಸು ಅಲ್ಲೇ ಇರ್ಬೇಕು. ಇವತ್ತು ಕರೆಂಟ್ ಬಿಲ್ ಜಾಸ್ತಿ ಮಾಡಿ, ನೀರ್ ಬಿಲ್ ಜಾಸ್ತಿ ಮಾಡಿ, ಬಿಲ್ ಜಾಸ್ತಿ ಮಾಡಿ, ಪ್ರತಿಯೊಂದು ಜಾಸ್ತಿ ಮಾಡಿ, ಸಾರಾಯಿ ಬಿಲ್ ಜಾಸ್ತಿ ಮಾಡಿ, ಇಲ್ಲಿ 2000 ರೂಪಾಯಿ ಅಮ್ಮನ್ ಕೊಡೋದು, ಅಪ್ಪನ ಹತ್ರದಿಂದ 5000 ರೂಪಾಯಿ ಈಸ್ಕೊಳ್ಳೋದು. ಏನ್ ಹೇಳು? ಆ ಲೆಕ್ಕ ಈಗಲೂ 3-4 ತಿಂಗಳಿಂದ ಬಂದಿಲ್ಲ. ಆ ಅಮ್ಮನ್ ತಾಯಿ ಮಂತ್ರಿ ಕೇಳಿದ್ರೆ ಕೊಡ್ತೀರಿ, ಎಲೆಕ್ಷನ್ ಹತ್ರ ಬಂದ ಕೊಡ್ತೀರಿ, ಎಲ್ಲ ಸೇರಿಸಿ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. 3 ತಿಂಗಳು ಸೇರಿಸಿ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ಎಲೆಕ್ಷನ್ ಗಿಮಿಕ್ಕೋಸ್ಕರ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ತೆಲಂಗಾಣ ನೋಡಿದಿರಿ, ನಮಗೆ ತಿಂಗಳಿಗೆ 6,000 ರೂಪಾಯಿ ಶಾರ್ಟೇಜ್ ಇದೆ, ನಾವು ಸರ್ಕಾರಿ ಇದ್ರಲ್ಲಿ ಇರ್ತಕ್ಕಂತ ಇವ್ರಿಗೆ ಸಂಬಳ ಕೊಡಕ್ಕೂ ನಮಗ್ ಕಾಸಿಲ್ಲ, ಈ ಫ್ರೀ ಗ್ಯಾರಂಟಿಗಳನ್ನೋದನ್ನ ಕೊಟ್ಟು ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳಿ ಅಲ್ಲಿ ತೆಲಂಗಾಣದಲ್ಲೂ ಹೇಳ್ತಾರೆ ಮುಖ್ಯಮಂತ್ರಿಗಳು. ಇಲ್ಲಿ DK Shivakumar ನಾವೇನ್ ಬರ್ಕೊಟ್ಬಿಟ್ಟಿದ್ದೀರಾ, ಹೇಳಿದ್ರೆ ಎಲೆಕ್ಷನ್ ಅಲ್ಲಿ ಎಷ್ಟು ತಿಂಗಳಾಯ್ತು ಅಷ್ಟು ಕೊಟ್ಟಿದ್ದೀರಿ, ಎಷ್ಟು ಆದ್ಮೇಲೆ ಕೊಡಲ್ಲ ಅಂತ ಹೇಳ್ತಾರೆ DK Shivakumar ಅವರು. ಅದಾದ್ಮೇಲೆ ಅವ್ರು ರಾಯರೆಡ್ಡಿ ಅವ್ರು ಹೇಳ್ತಾರೆ, CM finance secretary ಅವರು, ಈ ಗ್ಯಾರಂಟಿಗಳಿಂದ ನಾವು ಡೆವಲಪ್ಮೆಂಟ್ ಮಾಡಕ್ಕಾಗಲ್ಲ, ಈ ಗ್ಯಾರಂಟಿಗಳನ್ನ ಏನಾದ್ರು ಬೇಡ ಅಂತ ಹೇಳ್ಬಿಟ್ಟು ಏನಾದ್ರು ಹೇಳಿದ್ರೆ ನಿಮ್ ಊರಿಗೆ ಏನಾದ್ರು ರಸ್ತೆ ಇನ್ನೊಂದು ಮತ್ತೊಂದು ನೀರ ಗೀರ ಇನ್ನೊಂದು ಮತ್ತೊಂದು ಕೊಡ್ತೀರಿ, ಇಲ್ಲಾಂದ್ರೆ ಒಂದೇ ಒಂದು ಕಿಲೋಮೀಟರ್ ಡೆವಲಪ್ಮೆಂಟ್ ಆಗಲ್ಲ, ಮಾಡಕ್ಕಾಗಲ್ಲ ಅಂತ ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರೆ. MLAಗಳು ಮಂತ್ರಿಗಳು ಅವರೆಲ್ಲ ನಾನು 10,000 ಕೊಟ್ಟಿದ್ದೇನೆ, ನಾನು ಇಷ್ಟು ಸಾವಿರ ಕೊಟ್ಟಿದ್ದೇನೆ, ನಾನು ಅದ್ ಮಾಡಿದೀನಿ ಇದ್ ಮಾಡಿದೀನಿ ಅಂತ ಹೇಳ್ತಾರೆ. ಬಂದ್ಬಿಟ್ರೆ ಬಹಿರಂಗವಾಗಿ ನಿಂತ್ಕೊಂಡ್ಬಂದು. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿದ್ದಂತ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಯಾಗಿದ್ದಂತ ಸಂದರ್ಭದಲ್ಲಿ ತಂದಿರತಕ್ಕಂತ ಏನ್ ಹಣ ಇದೆ ಅದೇ ಇವತ್ತು ಗುದ್ಲಿ ಪೂಜೆಗಳು ನಡೀತಾ ಇರೋದು, ಇವತ್ತು ಕೆಲಸಗಳು ನಡೀತಾ ಇರೋದು. ಇವತ್ತೇನು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ನೀವು ನಮ್ಗೆ ಓಟ್ ಹಾಕಿ ಡೆಲ್ಲಿ ಕಳ್ಸಿದ್ದಾದ್ಮೇಲೆ ನಾವು 2180 ಕೋಟಿ ಹಣವನ್ನ ಏನು ಜಲ್ ಜೀವನ್ ಮಿಷನ್ ಅಲ್ಲಿ ತಂದಿದ್ರೆ ಅದೇ ಇವತ್ತು ಮನೆ ಮನೆಗೂ ನಲ್ಲಿಗಳ ಮುಖಾಂತರ ನೀರು ಕೊಡ್ತಾ ಇರ್ತಕ್ಕಂಥದ್ದು. ಅವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥದ್ದು ಬಸವರಾಜ ಬೊಮ್ಮಾಯಿರವ್ರ ಸರ್ಕಾರ, ಅವ್ರದೇ ಶೇರು. ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಕೊಟ್ಟಿರ್ತಕ್ಕಂಥ ಶೇರ್ ಅಲ್ಲ. ನಾನು ಕಾಂಗ್ರೆಸ್ ಮುಖಂಡರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರತಿ ಪಂಚಾಯತಿಗೆ ಇಲ್ಲಿ ರಾಜಣ್ಣವರು ಸುಮಾರು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಮುಖಂಡರುಗಳೆಲ್ಲ ಇದ್ದೀರಿ. ಟಾಯ್ಲೆಟ್ ಇಂದ ಹಿಡಿದು, ಬೀದಿ ದೀಪದಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಕಾಂಕ್ರೀಟ್ ರಸ್ತೆಯಿಂದ ಹಿಡಿದು, ನಮ್ಮ ಅಂಗನವಾಡಿ ಕಟ್ಟದಲ್ಲಿ ಮಕ್ಕಳಿಗೆ ಬಿಸಿ ಊಟ ಹಾಕೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಹಿಡಿದು, ನಮ್ಮ ಗ್ಯಾಸ್ ಇಂದ ಹಿಡಿದು ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಪ್ರತಿಯೊಂದನು ಇವತ್ತು ಸಮುದಾಯ ಭವನ ಇರ್ಬೋದು. ಇವತ್ತು ನಾವೇನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಬಿಲ್ ಕಲೆಕ್ಟರ್ಗಳಿಗೆ ಸಂಬಳ ಕೊಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ. ರಾಜ್ಯ ಸರ್ಕಾರದಿಂದ ನೀವು ಪಂಚಾಯತಿಗಳಿಗೆ ಏನ್ ಹಣ ತಂದಿದ್ದೀರಿ ಸ್ವಲ್ಪ ಹೇಳ್ಬಿಡ್ರಿ. 80% ಕೇಂದ್ರ ಸರ್ಕಾರದಿಂದ ತರ್ತಾ ಇರ್ತಕ್ಕಂಥದ್ದು. ಇವರಿಲ್ಲ ಅಂತ ಹೇಳ್ಬಿಡ್ಲಿ ಬಂದು. ಅದು ಬಿಟ್ಟು ನಾನು ಅದ್ ಮಾಡಿದ್, ನಾನು ಇದ್ ಮಾಡಿದ್ದೀನಿ, ಅವು ಇವು ಅಂತ ಹೇಳ್ತಾ ಇದ್ರು. ಇವತ್ತೇನು ದಿಬ್ಬೂರಹಳ್ಳಿಯಿಂದ ಅಲ್ಲಿ ಏನು ರೋಡು ಅಗಲೀಕರಣ ಮಾಡ್ತಾ ಇದ್ದಾರೆ, ಅದೇನು ಡ್ರೈವ್ ಇದು ಮೋರಿಗಳು ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಕಾಲದಲ್ಲಿ CSR ಅಲ್ಲಿ ತಂದಿರ್ತಕ್ಕಂಥ ಹಣ, CRF ಅಲ್ಲಿ ತಂದಿರ್ತಕ್ಕಂಥ ಹಣ, ಮತ್ತೆ ನಮ್ಮ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ. ಅದು ಬಿಟ್ಟು ನಾವು ತಂದಿದ್ದೀರಿ ಅಂತ ಹೇಳೋದಕ್ಕೆ ಏನು ಸಿಲ್ಕ್ ಬೋರ್ಡ್ ಇರ್ಬೋದು, ಹೂವಿನ ಮಾರುಕಟ್ಟೆಗೆ ಇರ್ಬೋದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಆಗ ನಮ್ಮ ಸರ್ಕಾರ. ಇವರು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿಲ್ಲ. ಇವರು ಏನ್ ಮಾಡಿದ್ರಂದ್ರೆ ಪ್ರತಿ ಇಲಾಖೆಯಲ್ಲೂ ಭ್ರಷ್ಟಾಚಾರ. ನಮ್ಮ ST ಅಭಿವೃದ್ಧಿ ನಿಗಮದಲ್ಲಿ ಸುಮಾರು 189 ಕೋಟಿ ತೆಲಂಗಾಣಕ್ಕೆ ಬೇರೆ ಬೇರೆ ಭಾಗಕ್ಕೆ ಎಲೆಕ್ಷನ್ ಕಳಿಸಿ ಸಿಕ್ಕಾಕೊಂಡು ಸಿದ್ದರಾಮಯ್ಯನವರು ಹೇಳಿದ್ರು, ರೇ 189 ಕೋಟಿ ಅಲ್ಲ 89 ಕೋಟಿ ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ನಮ್ಮಲ್ಲಿ ಯಾರಂದ್ರು ಒಂದೇನಾದ್ರು ಕಳ್ತನ ಮಾಡ್ಬಿಟ್ಟು ಇದೇ ನಾನು FIR ಹಾಕಿದ್ರೆ, ಸಿದ್ದರಾಮಯ್ಯ ಮೇಲೆ FIR ಹಾಕಿದ್ರೆ ನಾನು ಕಳ್ತನ ಮಾಡಿ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ನೀವು FIR ರದ್ದು ಮಾಡ್ತಾ ಇದ್ರ ನೋಡಪ್ಪ? ಮಾಡ್ತಾ ಇಲ್ಲ. ಕಳ್ಳನ್ ಕಳ್ಳೆ ತಾನೆ. ಇವತ್ತು 89 ಕೋಟಿ ಅಷ್ಟೇ ಹೋಗಿರೋದು, ವಾಪಸ್ ತಗೊಂಬರ್ತೀನಿ ಅಂದ್ರೆ ನೀನ್ ಕಳ್ಳ ತಾನೆ, ನಿನ್ ಮೇಲೆ FIR ಆಗಿದ್ದಾದ್ಮೇಲೆ ನೀನ್ ಜೈಲ್ಕೋಬೇಕು ತಾನೆ. ಅದು ಬಿಟ್ಬಿಟ್ಟು ನೋಡೋಣ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಹಿಂದೆ ಇತ್ತು ಕಾಲ. ನಮ್ಮ ಮೇಲೆ ಏನಾದ್ರು ಆರೋಪ ಬಂದ್ರೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ಲಿ, ಸ್ಟೇಟ್ ಮಿನಿಸ್ಟರ್ ಆಗ್ಲಿ, ರಿಸೈನ್ ಕೊಟ್ಬಿಟ್ಟು ಆರೋಪ ಮುಕ್ತರಾದವ್ರಿಗೂ ನಾವು ಈ ಸ್ಥಾನದಲ್ಲಿ ಇರಲ್ಲ ಅಂತ ಹಿಂದೆ ಯಡಿಯೂರಪ್ಪ ಅವ್ರು ರಿಸೈನ್ ಕೊಟ್ಬಿಟ್ಟು ಮತ್ತೆ ಅವ್ರು ಮುಕ್ತರಾಗಿದ್ದಾದ್ಮೇಲೆ ಮತ್ತೆ CM ಆದ್ರು. ಆದ್ರೆ ಈಗಿರ್ತಕ್ಕಂಥವ್ರು 14 ಸೈಟ್ ಹೆಂಡತಿ ಹೆಸರಲ್ಲಿ ತಗೊಂಡ್ರು. ಏ ಸುಮ್ನೆ ಬಂದ 60 ಕೋಟಿ ಕೊಡ್ರಿ ವಾಪಸ್, ಆಮೇಲೆ ನೋಡೋಣ ಅಂದ್ರು. ವಿಜೇಂದ್ರ ಅಣ್ಣವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರಿಗೆ ಮಾಡಿದ್ದಾದ್ಮೇಲೆ ಅದನ್ನ ವಾಪಸ್ ಕೊಟ್ರು. ಅಂದ್ರೆ ಕಳ್ತನ ಮಾಡ್ಬಿಟ್ಟು ವಾಪಸ್ ತಗೊಂಡು ಕೊಟ್ಬಿಟ್ರೆ ಅವ್ರು ಕಳ್ಳರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡವ್ರು. ಹಂಗಾರೆ ಪೊಲೀಸರ್ದು ಏನ್ ಕೆಲಸ? FIR ಯಾಕೆ ಮಾಡ್ಬೇಕು ಅವರು? ಅದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ. ಆ ಸಂತೋಷ್ ಲಾಡ್ ಒಬ್ನವರು ಉಚ್ಚಿನಲ್ಲಿ, ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ರು ಅವ್ರೆ. ಆತ ಹೇಳ್ತಾ ಇರ್ತಾನೆ ಅವಾಗ ಅವಾಗ, ಹೇ ಅದು ಇದು ಇದು ಅಂತ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಕೊಡಕ್ಕೆ 600 ರೂಪಾಯಿ ರೇಟ್ ಇರ್ತಕ್ಕಂಥ ಕಿಟ್ ಕೊಟ್ರೆ ಅದನ್ನ 2600 ರೂಪಾಯಿ ರೇಟ್ ಮಾಡಿ ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಮಹಾನುಭಾವನ ಲಾಡು. ಯಾವ ಲಾಡು?
ಸಂತೋಷ್ ಲಾಡು ಅಂದ್ರೆ ಒಂದು ಕಿಟ್ಟಲ್ಲಿ ಒಂದು ಕಾರ್ಮಿಕರ ಮೇಲೆ ಎಷ್ಟಾಯ್ತು? 2000 ರೂಪಾಯಿ ಹೊಡ್ಕೊಂಡವ್ನೆ ಅಂತ ಮಹಾನ್ ಮಹಾನ್ ಮಂತ್ರಿಯಲ್ಲಿ. ಅದಾದ್ಮೇಲೆ SC ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆ ಊರಲ್ಲಿ ಕುರಿ ಲೋನ್ ಕೊಡಕ್ಕೆ, ಹಸು ಲೋನ್ ಕೊಡಕ್ಕೆ, ಸಮುದಾಯವನ್ನು ಕಟ್ಟೋದಕ್ಕೆ, ಆ ಮಕ್ಕಳು ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಇದಕ್ಕೆಲ್ಲ ಮೀಸಲಿಟ್ಟಿದ್ದಂತ 38,000 ಕೋಟಿ ಹಣವನ್ನ, SCP TSP ಹಣವನ್ನ ಅವರ ಗ್ಯಾರಂಟಿಗಳಿಗೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ದಲಿತ ವಿರೋಧಿ ಸಿದ್ದರಾಮಯ್ಯನವರು. ನಾನು ಅಹಿಂದ ಅಹಿಂದ ಅಂತಾರೆ. ಅಹಿಂದ ಅಂತ ಹೇಳೋದಕ್ಕೆ ನೀವು ನಾಲಾಯಕು, ನಾಲಾಯಕ್ ನೀವು. ಬರೀ ನೀವು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೆ ಮಾತ್ರ ನೀವು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾ ಇದ್ರಿ. ಅವರು ಕಳ್ತನ ಮಾಡಿರೋಣ, DJ ಹಳ್ಳಿ KG ಹಳ್ಳಿಯಲ್ಲಿ ಪೊಲೀಸರ ಮೇಲೆಲ್ಲ ಮಾಡಿರೋನು, ಹುಬ್ಳಿಯಲ್ಲಿ ಪೊಲೀಸರು ನಾವು ಹೊಡೆದ್ರೆ ಕೂಡ, ಮೈಸೂರಲ್ಲಿ ಪೊಲೀಸರು ಹೊಡೆದ್ರೆ ಕೂಡ ಹೇ ಅವ್ರು ನಮ್ ಬ್ರದರ್ಸ್ ಅಂತಾರೆ. ಏನ್ ಹೇಳಿ? ನಾವು ಒಂದು ರಾಮನ ಒಂದು ಭಜನೆ ಮಾಡ್ಬೇಕಂದ್ರೆ, ಒಂದು ಮೆರವಣಿಗೆ ಮಾಡ್ಬೇಕಂದ್ರೆ ಇಲ್ಲಿ ಪರ್ಮಿಷನ್ ಬೇಕು. ಅವ್ರ ತಲ್ವಾರ್ಗಳು ಎತ್ಕೊಂಡು ರೋಡ್ಗಳಲ್ಲಿ ಓಡಾಡ್ಬೋದು, ಚಾಕುಗಳು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರು ಏನೇ ಮಾಡಿದ್ರು ರಾತ್ರಿ 1 ಗಂಟೆಗೆ ಅವ್ರ ಈಚೆ ಕಡೆ ಚಾಕು ಎತ್ಕೊಂಬಂದ್ರೆ ಅವ್ರ ಅಮ್ಮನ್ ಬಂದ್ ಹೇಳ್ತಾರೆ, ನನ್ ಮಗನ ಕೊತ್ಮೀರಿ ಸೊಪ್ಪು ತಗೊಂಬರಕ್ ಹೋಗಿದ್ದಂತ. 1 ಗಂಟೆನಾಗ ಯಾರು ಸಿದ್ದರಾಮಯ್ಯನ ಅಂಗಡಿಕ್ಕಿದ್ದ ಕೊತ್ಮೀರಿ ಸೊಪ್ಪೆ? ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಪರವಾಗಿಲ್ಲ ಕಾಂಗ್ರೆಸ್ ಸರ್ಕಾರ. ಈ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾರ್ಗಿಲ್ ವಿಜಯ ದಿವಸ, ವಿಜಯೋತ್ಸವ ಆಚರಿಸ್ಬೇಕು ನಾವೆಲ್ಲರೂ. ನಮ್ಮ ಸೈನಿಕರು ಗಡಿಯಲ್ಲಿ -20, ಈ ಸಣ್ಣ ಪುಟ್ಟ ಚಳಿ ಆದ್ರೆ ನಮ್ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಅಂತ ಕಡೆ ಇದ್ದು ಯುದ್ಧ ಮಾಡಿ ಏನು ಕಾರ್ಗಿಲ್ನ ವಶಪಡಿಸ್ಕೊಂಡಿದ್ರು ಅದನ್ನ ಮತ್ತೆ ವಾಪಸ್ ಪಡ್ಕೊಂಡು ವಿಜಯೋತ್ಸವ ಆಚರಿಸಂತ ದಿನ ಇವತ್ತು. ನಮ್ಮ ಮಾಜಿ ಸೈನಿಕರುಗಳಿಗೆ ನಾವು ಸನ್ಮಾನ ಮಾಡಬೇಕು. ಅದಕ್ಕೆ ಅವ್ರನ್ನ ಬರಕ್ ಹೇಳಿದಿರಿ. ನಾವೆಲ್ಲ ಈ ದೇಶದ ಸೈನಿಕರಿಗೆ ಗೌರವ ಕೊಡಬೇಕು. ನಾವೆಲ್ಲ ಇಲ್ಲೆಲ್ಲ ಇಷ್ಟೊಂದು ಸಂತೋಷವಾಗಿದ್ದೀರಿ ಅಂದ್ರೆ ಇದಕ್ಕೆ ಕಾರಣ ನಾವು ಬಾರ್ಡರ್ಗಳಲ್ಲಿ ಎಂತ ಚಳಿ ಮಳೆ ಏನೇ ಇದ್ರೇನು, ಊಟ ಇರ್ಲಿ ಇಲ್ದೇ ಇರ್ಲಿ, ಒಂದಿನ ವಾಪಸ್ ಬರಕ್ಕಾಗಿಲ್ಲ, ಇನ್ನೊಬ್ರ ಶಿಫ್ಟ್ ಬಂದಿಲ್ಲ ಅಂದ್ರೆ ಕೂಡ ನಮಗೋಸ್ಕರ ಕಾವಲು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನ ಸ್ಮರಿಸ್ಕೊಳ್ಳಂತ ದಿನ. ನಾವು ಅವರಲ್ಲಿ ಸೈನಿಕರಾಗಿದ್ರೆ ನಾವು ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮೂರುಗಳಲ್ಲಿ ಇಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇರ್ತಾರೆ, ಉಗ್ರಗಾಮಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೆ, ಅವ್ರನ್ನ ನಾವು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ, ನಮ್ಮ ಮುಖಂಡರಿಗೆ ವಿಷಯ ತಿಳಿಸಿ ಅವ್ರನ್ನ ಹಿಡಿದು ಬೆಕ್ಕು ಬಡಿಯಿದ್ರೆ ನಾವು ಸೈನಿಕರಾಗಿ ಕೆಲಸ ಮಾಡ್ಬೋದು. ಆ ನಿಟ್ಟಲ್ಲಿ ನಾವೆಲ್ಲ ಹೋಬಳಿಯಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೃಷ್ಣಾಪುರದ ತಾಲೂಕಿನಲ್ಲಿರ್ತಕ್ಕಂಥ ಏನು 34 ಪಂಚಾಯತಿಗಳು ಮತ್ತೆ ಪಟ್ಟಣ ಪಂಚಾಯತಿ, ನಗರಸಭೆ, ಇದರಲ್ಲಿರ್ತಕ್ಕಂಥ ಪ್ರತಿಯೊಂದು ಬೂತ್ಗಳಲ್ಲೂ ನಾವು ಸೈನಿಕರನ್ನ ಟೀಮ್ ಆಗಿ ರೆಡಿ ಮಾಡ್ಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಾವು ಚುನಾವಣೆ ಗೆಲ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಬೂತಲ್ಲಿ 800 ಓಟ್ ಇದ್ರೆ ಮಿನಿಮಮ್ ಒಂದು 400 ಓಟ್ ಆದ್ರೆ ನಾವು ತಗೊಳ್ಳೇಬೇಕು. ಆ ತಗೊಳ್ಳಂತ ಶಕ್ತಿ ನಮಗಿದೆ. ಅಲ್ಲಿ ನಾವು ಆ ಬೂತಲ್ಲಿ ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಂತೀರಿ? ಓಟ್ ಹಾಕ್ಸಂತ ಒಂದು ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಕೋಪ ಮಾಡ್ಕೊಂಡು ಹೋಗಂತ ಒಂದು ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಬಣ್ಣ ಬದಲಾಯಿಸಂಗ್ ಪಾರ್ಟಿ ಬದಲಾಯಿಸಂತವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು, ಇದನ್ನೆಲ್ಲ ನೋಡ್ಬೇಕು ನೀವು. ಇದನ್ನೆಲ್ಲ ನೋಡಿ ಯಾರ್ಯಾರ ಊರಲ್ಲಿ 500 ಓಟ್ ಇದ್ರೆ 250 ಓಟ್ ಹಾಕ್ಸಂತ ಕೆಪಾಸಿಟಿ ಯಾರಿದೆ, ತುಂಬಾ ಸೀನಿಯರ್ ಲೀಡರ್ ಯಾರೋ ಅಲ್ಲಿ ಹೋಗ್ಬಿಟ್ರು, ಇಲ್ಲ ಯಾರೋ ಓಟ್ ಹಾಕ್ಸಂತ ನಿನ್ನೊಬ್ನು ಹೋಗ್ಬಿಟ್ಟ, ಒಬ್ರು ಹೋದ್ರೆ 4 ಜನ ನಾವು ಲೀಡರ್ಗಳನ್ನ ರೆಡಿ ಮಾಡ್ಬೇಕು ಆ ಊರಲ್ಲಿ. ಆ ರೆಡಿ ಮಾಡಿ ಸೈನಿಕರ ತರ ಕೆಲಸ ಮಾಡಿ ಮೊನ್ನೆ ಕೆಲವೇ ದಿನಗಳು ಬಂದು ಚುನಾವಣೆ ಮಾಡಿಸಿ ಸುಮಾರು ಓಟ್ಗಳು, ಹೆಚ್ಚಿನ ಸಾವಿರಾರು ಓಟ್ಗಳು ಹಾಕಿದ್ರಿ. ಕರ್ನಾಟಕ ರಾಜ್ಯದಲ್ಲಿ 3ನೇ ಸ್ಥಾನದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು ಮೆಂಬರ್ಶಿಪ್ ಮಾಡಿರ್ತಕ್ಕಂಥ, ನನಗೆ ಆಶ್ಚರ್ಯ ಆಗೈತೆ ಹೆಂಗಪ್ಪ ಅಂತ ನೋಡ್ರೆ, ನಿಮ್ಮೆಲ್ಲರ ಸಹಕಾರ ಪ್ರತಿ ಊರುಗಳಲ್ಲೂ ಬಿಜೆಪಿ ಕೋಟ್ ಹಾಕಂತ ಮತದಾರ ಬಂಧುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವವನ್ನ ಒಪ್ಕೊಂಡು ಇಲ್ಲಿ ಅಶೋಕ್ ಅಣ್ಣರಾಗ್ಲಿ, ವಿಜೇಂದ್ರ ಅಣ್ಣವರಾಗ್ಲಿ, ಸಂತೋಷ್ ಅವರಾಗ್ಲಿ, ನಮ್ಮ ಪ್ರತಿಯೊಬ್ಬರು ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬೇಕು. ಈ ಕಾಂಗ್ರೆಸ್ ಏನಿದೆ ಭ್ರಷ್ಟಾಚಾರ, ಈ ಕಾಂಗ್ರೆಸ್ ಕರ್ನಾಟಕ ಮುಕ್ತ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಓಡಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಜನ ರೆಡಿ ಆಗಿದ್ದಾರೆ ಓಟ್ ಹಾಕೋದಕ್ಕೋಸ್ಕರ. ನೀವೇನ್ ಮುಖಂಡರು ಬಂದಿದ್ದೀರಿ, 2.5 ವರ್ಷ ಇದೆ ಎಲೆಕ್ಷನ್. ಈಗಲಿಂದ ಮನಸ್ಸು ಮಾಡಿದ್ರೆ ರಾಜಣ್ಣರು ಹೇಳಿದಂಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ, ಪ್ರತಿಯೊಂದು ತಾಲೂಕ್ ಪಂಚಾಯತಿಗಳಲ್ಲೂ, ಜಿಲ್ಲಾ ಪಂಚಾಯತಿಯಲ್ಲೂ, ಪ್ರತಿಯೊಂದು ಇದರಲ್ಲೂ ಚುನಾವಣೆಯಲ್ಲಿ ನಾವು ಗೆಲ್ಲಂತ ರೀತಿಯಲ್ಲಿ ನೀವು ಮನ್ಸಿಟ್ರೆ ಮಾತ್ರ ಮಾಡಕ್ಕಾಗುತ್ತೆ. ಅದ್ ಬಿಟ್ಟು ಯಾರಾದ್ರೂ ಡೆಲ್ಲಿಯಿಂದನ, ಕರ್ನಾಟಕದಿಂದನ, ಇಲ್ಲ ಕೋಲಾರಿಂದನ, ಚಿಕ್ಕಬಳ್ಳಾಪುರದಿಂದನ ಸುಧಾಕರ್ ಅಣ್ಣವರಾಗ್ಲಿ, ರಾಜಣ್ಣವರಾಗ್ಲಿ, ಜಿಲ್ಲಾಧ್ಯಕ್ಷರಾಗ್ಲಿ, ಪ್ರಧಾನ ಕಾರ್ಯದರ್ಶಿಗಳಾಗ್ಲಿ ಬಂದಂತ ಸಂದರ್ಭದಲ್ಲಿ ಬಂದು ಫೋಟೋ ಶೂಟ್ ಇಟ್ಕೊಂಡು ಹೋದ್ರೆ ಏನು ಕೆಲ್ಸಕ್ಕೆ ಬರಲ್ಲ. ನೀವು ಲೀಡರ್ಗಳಂತ ಅನ್ಸ್ಕೊಬೇಕಂದ್ರೆ ನಿಮ್ ಬೂತಲ್ಲಿ ನೀವು ಲೀಡ್ ಕೊಟ್ಟಾಗ ಮಾತ್ರನೇ ನೀವು ಲೀಡರ್ಗಳಾಗೋದು. ಅದು ಬಿಟ್ಟು ಏಯ್ ನಾನ್ ನಮ್ಮೂರಾಗ ಅವ್ನು ಯಾರು ಇದ್ದ, ಅವನ ಹತ್ರ ಒಂದ್ 20 ಓಟ್, ಇವನ ಹತ್ರ ಒಂದ್ 50 ಓಟ್ ಇತ್ತು, ಅವ್ನ್ ಕರ್ಕೊಂಬಂದ್ರೆ ಅವ್ನು ನನ್ಕಿನ್ನ ದೊಡ್ಡ ಲೀಡರ್ ಆಗುತ್ತೆ ನನ್ನ ಲೆಕ್ಕಾಚಾರದಲ್ಲಿ. ಯಾವಾಗ ನೀವು ಭಯ ಬೀಳ್ತೀರಿ ಅವಾಗ ನೀವು ಲೀಡರ್ಗಳಾಗಲ್ಲ. 50-50 ಓಟ್, 20-20 ಓಟ್ ಇರತಕ್ಕಂಥವ್ರನ್ನ 10 ಜನ ನಾವು ಕೂಡ ಹಾಕಿದ್ರೆ 100% ನಾವು ಬೂತಲ್ಲಿ ನಾವು ಲೀಡ್ ಬರ್ತೀರಿ. ನೀವು ಬರ್ದಿಟ್ಕೊಳ್ಳಿ, ಬರಂತ ಚುನಾವಣೆ ಏನು ಇವರು ಇಬ್ರು ಜಗಳ ಆಡ್ತಾ ಇರ್ತಕ್ಕಂಥ ನೋಡಿದ್ರೆ ಕಾಂಗ್ರೆಸ್ ಅಲ್ಲಿ ಯಾವಾಗ ಸರ್ಕಾರ ಬಿದ್ದೋಗುತ್ತೋ, ಯಾರ್ಯಾರು ಯಾರ್ಯಾರು ಸರ್ಕಾರ ಬೀಳ್ಸ್ಕೊಂತಾರೋ ಗೊತ್ತಿಲ್ಲ. ನಾವೆಲ್ಲರೂ ರೆಡಿ ಆಗಿರ್ಬೇಕು. NDA ಅಭ್ಯರ್ಥಿನ ನಾವು ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರು ಏನಾದ್ರೂ ಹೇಳ್ಬೋದಿಲ್ಲ, ನಾನೇನಾದ್ರೂ ಹೇಳ್ಬೋದು, ಡಿಸೈಡ್ ಮಾಡೋದು ಪಾರ್ಟಿ ಹೈಕಮಾಂಡು. ಅದಕ್ಕೋಸ್ಕರ ನಾವು ಯಾರನ್ನೇ ಅಭ್ಯರ್ಥಿ ಕೊಟ್ಟರೆ ನಾವು ಗೆಲ್ಸ್ಕೊಂಡು ನಾವು MLA ಮಾಡಿ ಕಳ್ಸೋದಕ್ಕೆ ನಾವು ರೆಡಿ ಆಗಿರ್ಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರೆ, ಚೆನ್ನಾಗಿ ವೋಟರ್ಸ್ ನಾವು ರೆಡಿ ಮಾಡ್ಕೊಂಡ್ರೆ ಸೀಕಲ್ ರಾಮಚಂದ್ರ ಗೌಡ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ನಾವು ಎಲ್ಲರನ್ನೂ ಕೇಳಂತ ಅವಕಾಶಗಳಿರ್ತೈತೆ. ಅದಕ್ಕೋಸ್ಕರ ಪ್ರತಿ ಊರುಗಳಲ್ಲೂ ನಮ್ಮ ಪಕ್ಷದ ಸಂಘಟನೆ ಕೆಲಸಗಳನ್ನ ಮಾಡಬೇಕು. ನಾವು ಪಕ್ಷದ ಸಂಘಟನೆ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಸೇಫ್ಟಿ ಇರುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವರೆಲ್ಲ ಟೋಟಲ್ ಆಗಿ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ಈ ದೇಶ ನಮ್ದು, ನಮ್ಮ ದೇಶದಲ್ಲಿ ಯಾರೇ ಇದ್ರೆ ಕೂಡ ನಮ್ಮ ಮಾತು ಕೇಳ್ಕೊಂಡಿರೋದು. ಹಿಂದೂಸ್ತಾನ ಯಾವ್ದಿದು? ಹಿಂದೂಸ್ತಾನ. ನಮ್ಮ ಮಾತು ಕೇಳದೆ ಇರ್ತಕ್ಕಂಥವ್ರು ಯಾರು ನಮ್ಗೆ ಬೇಡ ಅಂತ ಹೇಳಿ ಹೋದ್ರೆ ಅವರೆಲ್ಲ ಪಾಕಿಸ್ತಾನದಲ್ಲಿ ಅವರೇ. ಅದಕ್ಕೋಸ್ಕರ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರು ದಯವಿಟ್ಟು ಹೋಗ್ಬಿಡ್ರಿ ಪಾಕಿಸ್ತಾನಕ್ಕೆ. ಅವರು ಭಿಕ್ಷೆ ಬೇಡ್ತಾವ್ರು, ನೀವು ಭಿಕ್ಷೆ ಬೇಡ್ಕೊಂಡಿದ್ದವ್ರಿ. ಅದು ಬಿಟ್ಟು ಇಲ್ಲಿರೋದೇ ಆದ್ರೆ ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸೀಕಲ್ ರಾಮಚಂದ್ರ ಗೌಡರು ಏನು ಅಭಿನಂದನಾ ಸಮಾರಂಭ ನೀವು ಇಟ್ಕೊಂಡಿದ್ದೀರಿ, ಎರಡು ಹೋಬಳಿ ಸೇರಿ ನಿಮ್ಗೆಲ್ಲ ಆ ಭಗವಂತ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ. ಸೀಕಲ್ ರಾಮಚಂದ್ರ ಗೌಡರನ್ನು ಮುಂದಿನ ಶಾಸಕರಾಗಿ ನಮ್ಮ ವಿಧಾನಸೌಧಕ್ಕೆ ಹೋಗ್ಲಿ. ನಾವು ನೋಡ್ರಿ, ಅಧಿಕಾರಕ್ಕೋಸ್ಕರ ಕಿತ್ತಾಡೋರಲ್ಲ. MP ಮಾಡಿದ್ರು ನೀವೆಲ್ಲರೂ, ಹೈಕಮಾಂಡ್ ತೀರ್ಮಾನ ಮಾಡ್ತು, ರೇ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ, ನನ್ನ ತಮ್ಮ ಓಟ್ ಹಾಕ್ರಿ ಅಂತ ಹೇಳಿ ನಾವು ಜೊತೆನಾಗ ನಿಂತ್ಕೊಂಡು ಓಟ್ ಹಾಕಿ ಅವ್ರದ್ದು ಕೆಲಸ ಮಾಡಿ ನೀವೆಲ್ಲ ಸೇರಿ ಗೆಲ್ಸ್ಕೊಟ್ರಿ. ಆತರ ನಾವೆಲ್ಲ ಕಾರ್ಪೊರೇಟರ್ ಆಗಿದ್ದಂತವ್ರನ್ನ MP ಮಾಡಿರ್ತಕ್ಕಂಥವ್ರು ನೀವೇ. ನೆಕ್ಸ್ಟ್ ನೀವು ಸೀಕಲ್ ರಾಮಚಂದ್ರ ಗೌಡ್ರನ್ನ MLA ಮಾಡಂತವ್ದು ನೀವೇ. ಜನಾದೇಶ ಬಿಟ್ಟು ಜನ ತೀರ್ಮಾನ ತಗೊಂಡ್ರೆ ಅದಕ್ಕೆ ಮುಂದೆ ಯಾರು ದೊಡ್ಡವರಿಲ್ಲ. ಪಕ್ಷದಲ್ಲಿ ಏನ್ ಡಿಸೈಡ್ ತಗೊಂತಾರೋ ಅದಕ್ಕೆಲ್ಲ ನಾವು ಭದ್ರಾಗಿರೋಣ, ನಾವು ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ತೊಡ್ಕೊಳ್ಳೋಣ ಅಂತ ಹೇಳಿ ಸೀಕಲ್ ರಾಮಚಂದ್ರ ಗೌಡರು ಇವತ್ತು ಶ್ರಾವಣ ಮಾಸದ ಮೊದಲನೇ ವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರೋ ತಲಕಾಯಿ ಬೆಟ್ಟಕ್ಕೆ, ಅವ್ರ ಆಶೀರ್ವಾದ ಇರ್ಲಿ. ರಾಜಣ್ಣವರು ಮತ್ತೆ ಸೀಕಲ್ ರಾಮಚಂದ್ರ ಗೌಡರು ಜೋಡೆತ್ತುಗಳ ರೀತಿಯಲ್ಲಿ ಕೆಲಸ ಮಾಡಿ ಅವರೆಲ್ಲರಿಗೂ ನೀವೆಲ್ಲರೂ ಸಹಕಾರ ಕೊಟ್ಟು ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಲ್ದಿರ ಕೋಪ ಮಾಡ್ಕೊಂಡ್ರೆ BP sugar ಎಲ್ಲ ಬಂದ್ಬಿಡ್ತಾರೆ, ತಲೆಯಲ್ಲಿ ಇಕ್ಕೊಂಬಿಡ್ರಿ. ಏನ್ ಹೇಳ್ರಿ, ಹೋಗೋವಾಗ ನಾವ್ ಏನೇ ಎತ್ಕೊಂಡು ಹೋಗಲ್ಲ. ಒಬ್ರು ಹತ್ ಕಡೆ ತಿರ್ಕೊಂಡು ಹೋಗೋದು, ಇತ್ ಕಡೆ ತಿರ್ಕೊಂಡು ಹೋಗೋದು, ಇಲ್ಲ, ನಮ್ಮನ್ನ ನೋಡ್ತಾ ಇರ್ತಾರೆ ಜನ. ನಮ್ ಲೀಡರ್ಗಳು ಸಣ್ಣ ಪುಟ್ಟ ಮುಖದಲ್ಲಿ ಚೇಂಜಸ್ ಇದ್ರೆ ಕೂಡ ಮುನ್ಸಾಮಣ್ಣ ಏನೋ ಕೋಪ ಮಾಡ್ಕೊಂಡವನೆ, ರಾಜಣ್ಣ ಏನೋ ಕೋಪ ಮಾಡ್ಕೊಂಡವನೆ, ಇಲ್ಲಾಂದ್ರೆ ಆನಂದ್ ಗೌಡ್ರು ಕೋಪ ಮಾಡ್ಕೊಂಡಂತವ್ರೆ. ಒಂದು ಸಲ ಅವಕಾಶ ಕೊಡ್ತಾರೆ, ಒಂದು ಸಲ ನೋಡ್ತಾರೆ ಜನ. ಏನಪ್ಪ ನಾವೆಲ್ಲ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಇವರೇ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಅವ್ರನ್ನ ಬಿಟ್ಬಿಟ್ಟು ನಾವು ನ್ಯಾಯಾಗಿರೋರ್ ಜೊತೆ ಹೋಗೋಣ ಅಂತೇಳಿ ಜನನೇ ಡಿಸೈಡ್ ಮಾಡ್ಕೊಂತಾರೆ. ನಾವು ಮುಖಂಡರುಗಳು ಸರಿಯಾದಂತ ದಾರಿಯಲ್ಲಿ ಹೋದ್ರೆ ನಮ್ಮ ಕಾರ್ಯಕರ್ತರು ಸರಿಯಾದಂತ ದಾರಿಯಲ್ಲಿ ಬರ್ತಾರೆ. ಇಲ್ಲ ನಮ್ಮಲ್ಲಿ ಗುಂಪುಗಳಾದ್ರೆ ನಮ್ಮ ಕಾರ್ಯಕರ್ತರು ನಾವೊಂದು ಗುಂಪು ಮಾಡ್ಕೊಳ್ಳೋಣ, ನಾವೊಂದು ಅಲ್ಲೋಗೋಣ, ಒಂದು ಇಲ್ಲೋಗೋಣ, ಇನ್ನೊಂದು ಇಲ್ಲೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಆ ಗುಂಪುಗಳು ಮಾಡೋದಕ್ಕೆ ಯಾವುದೇ ರೀತಿಯಾದಂತ ಅವಕಾಶ ಮಾಡ್ಕೊಡ್ಬೇಡಿ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು ಬಿ ವಿಜೇಂದ್ರಣ್ಣವರು ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ಇರ್ಬೋದು, ಸಂಘಟನಾ ಪರ್ವ ಇರ್ಬೋದು, ಮೈಸೂರು ಚಲೋ ಕಾರ್ಯಕ್ರಮಗಳಿರ್ಬೋದು, ಇವತ್ತು ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಅಶೋಕ್ ಅಣ್ಣವ್ರನ್ನ ಪ್ರತಿಯೊಬ್ಬರನ್ನು ಸೇರ್ಸ್ಕೊಂಡು ಸೆಂಟ್ರಲ್ ಮಿನಿಸ್ಟರ್ಗಳು ಸೇರ್ಕೊಂಡು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡು ಕಾರ್ಯಕರ್ತರು ಎಷ್ಟು ಬೇಗ ಚುನಾವಣೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಾಯ್ಬೇಕು, ನಾವು ಪಕ್ಷ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.